ಅಂಚಿನ ಕೇಂದ್ರ ಬಿಂದು ಗ್ರಾಮ ಪಂಚ ಶಕ್ತಿ ಕೇಂದ್ರ ಅಥವಾ ಗ್ರಾಮ ಪಂಚಾಯತ್ ನೂತನ ಕಟ್ಟಡ ನಿರ್ಮಾಣ ಮಾತ್ರ ದಾರು ಶಿಲಾರ್ಪಣೆ ಸಂಬಂಧಪಟ್ಟ ಎಲ್ಲರೂ ಶಿಲಾರ್ಪಣೆ.
ಮಂಗಲಂ ಬ್ರಹ್ಮಾ ಪ್ರತಿಮಾ ಸರ್ವೇ ಸಪ್ತದ್ವೀಪಾವತಂತಾಃ. ಕ್ಷೀರಸಮೀರಮೇವ ಸಂಕಲ್ಪೇ ಮಂಗಲಂ ಶ್ರೀ ಸರ್ವೇ ಭವಂತು ಭವಂತಃ. ಗಂಧರ್ವಗಂಧಾಲೇಪನಂ ಸಮರ್ಪಯಾಮಿ.
ಗ್ರಾಮ ಪಂಚಾಯತ್ ಕಚೇರಿ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕ್ ಪಂಚಾಯತ್ ನಿರ್- ಅನಿರ್ಬಂಧಿತ ಅನುದಾನ ಹತ್ತು ಲಕ್ಷ ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಕಚೇರಿ ಕಟ್ಟಡವನ್ನು ಇವತ್ತು ಗುದ್ದಲಿ ಪೂಜೆ ಮಾನ್ಯ ಶಾಸಕರು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನೆಯನ್ನ ನಮ್ಮ ಕೋಡಿಂಬಾಡಿ ಶಾಲೆಯ ವಿದ್ಯಾರ್ಥಿಗಳು ನೆರವೇರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಮೊರೆಯ ನಿರುತದಿ ಕಾಯು ಪಾರ್ವತಿ ತನಯ.
ಭವಬಂಧನದೊಳು ಸಿಲುಕಿದೆ ನಮ್ಮ, ಭವಬಂಧನದೊಳು ಸಿಲುಕಿದೆ ನಮ್ಮ, ಮೋಕ್ಷದಿ ಪೊರೆಯು ಹೇ ದೇವಾ, ಮೋಕ್ಷದಿ ಪೊರೆಯು ಹೇ ದೇವ. ವಿನಯದಿ ಬೇಡುವೆ ಶಾರದಾ ಮಾತೆ.
ವಹಿಸಿಕೊಂಡಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಲ್ಲಿಕರವರಿಗೆ ಮಲ್ಲಿಕರವರಿಗೆ ಈ ಕಾರ್ಯಕ್ರಮದ ಪರವಾಗಿ ಆರ್ಥಿಕವಾದ ಸ್ವಾಗತ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸತಕ್ಕಂತಹ ಮಹಿಷಮರ್ದಿನಿ ದೇವಸ್ಥಾನದ ಜೀರ್ಣೋದ್ಧಾರದ ಅಧ್ಯಕ್ಷರಾಗಿಕೊಂಡು, ಅನೇಕ ದೇವಸ್ಥಾನದ ಬ್ರಹ್ಮಕಲಶದ ಅಧ್ಯಕ್ಷರಾಗಿಕೊಂಡು ಪುತ್ತೂರಿನಲ್ಲಿ ಒಂದು ಮಿಂಚಿನ ಕೆಲಸಗಳನ್ನು ಮಾಡುತ್ತಾ ಇದೀಗ ನಮಗೆ ಕೋಡಿಂಬಾಡಿ ಕೂಡ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ಅನೇಕ ನಮಗೆ ಸಲಹೆ ಸೂಚನೆಗಳನ್ನು ನೀಡುತ್ತಾ ತಮ್ಮ ಅವಧಿಯಲ್ಲಿ ಪ್ರಥಮವಾಗಿ ನಮ್ಮ ಕೋಡಿಂಬಾಡಿಗೆ ಒಂದು ಐವತ್ತು ಲಕ್ಷದ ಅನು ಅನುದಾನ ಮಾರ್ಗವನ್ನು ನೀಡಿ ಇದೀಗ ಬೇರೆ ಬೇರೆ ರೀತಿಯ ಕಾಮಗಾರಿಗೆ ಚಾಲನೆಯನ್ನು ನೀಡುತ್ತಾ ನಮ್ಮ ಮನವಿಯ ಮೇರೆಗೆ ಅವರ ಸೂಚನೆ ಮೇರೆಗೆ ಇದೀಗ ನಮಗೆ ಮೂವತ್ತು ಲಕ್ಷ ಹತ್ತು ಲಕ್ಷದ ತಾಲೂಕ್ ಪಂಚಾಯತ್ ಅವರ ನಿಧಿಯಿಂದಲೇ ಬಂದಿರುವಂತದ್ದು, ಇಪ್ಪತ್ತು ಲಕ್ಷದ ಕಾಮಗಾರಿ ನಮ್ಮ ಎನ್ ಆರ್ ಇ ಜಿಯಿಂದ ಬಂದಿರುವಂತದ್ದು, ಒಟ್ಟು ಮೂವತ್ತು ಲಕ್ಷದ ಈ ಕಾಮಗಾರಿ ಮಾಡಬೇಕು. ಕಮ್ಮಿ ಆದ್ರೆ ಇನ್ನು ನೀವು ಹೇಳ್ಬೇಕು, ಈ ಕಮ್ ಕಾಮಗಾರಿಯನ್ನು ನಿಮ್ಮ ಅವಧಿಯಲ್ಲಿ ಪೂರ್ಣ ಮಾಡಿಸಬೇಕೆಂಬ ಸಲಹೆ ಸೂಚನೆಯನ್ನು ನೀಡಿ ಇದೀಗ ನಮ್ಮೊಂದಿಗೆ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಅಶೋಕ್ ಕುಮಾರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತ ನೀಡುತ್ತೇನೆ. ರೀತಿಯ ಕಟ್ಟಡ ಆಗಬೇಕು, ಶಾಸಕರ ಊರು, ಈ ಊರು ಒಳ್ಳೆಯ ರೀತಿಯಲ್ಲಿ ಬೆಳಗಬೇಕು, ಅಭಿವೃದ್ಧಿ ಆಗಬೇಕು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಒಳ್ಳೆಯ ರೀತಿಯ ಸಲಹೆ ಸೂಚನೆಗಳನ್ನು ನೀಡುತ್ತಾ ಒಂದು ಅಭಿವೃದ್ಧಿಯಲ್ಲಿ ನಮಗೆ ಕೈ ಜೋಡಿಸುತ್ತಾ ಬಂದಿರುವ ನಮ್ಮ ಕಾರ್ಯನಿರ್ವಹಣಾಧಿಕಾರಿಯವರು ನವೀನ್ ಭಂಡಾರಿ ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ನೀಡುತ್ತೇನೆ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಚರ್ಚೆ ಕೆಳಗೆ ಮತ್ತೆ ಮೇಲೆ ಕಟ್ಟಡಕ್ಕೆ ಒಂದು ಐವತ್ತು ಲಕ್ಷದಷ್ಟು ಅನುದಾನ ಬೇಕು ಅಂತಾದಾಗ ನಮ್ಮ ಮೊದಲ ಉಪಾಧ್ಯಕ್ಷರು ಒಂದು ಶಾಸಕರ ಒಂದು ಆ, ಅವ್ರ ಹತ್ರ ಮಾತಾಡಿ ಒಂದು ಅನುದಾನವನ್ನು ಒದಗಿಸಿಕೊಡ್ತೇನೆ ಅಂತ ಹೇಳಿದ್ರು. ಆ ಒಂದು ಭರವಸೆಯಲ್ಲಿ ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉದ್ಯೋಗ ಖಾತರಿ ಯೋಜನೆಯಡಿ ಕೂಡ ಸಹಕಾರ, ನಿಮ್ಮೆಲ್ಲರ ಸಹಕಾರ ಆಶಿಸ್ತಾ ಇದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ. ಈಗ ಉದ್ಘಾಟಕರಾದ ನಮ್ಮ ಮಾನ್ಯ ಶಾಸಕರು ಎರಡು ಮಾತಾಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಕೋಡಿಂಬಾಡಿಗೆ ಇವತ್ತೊಂದು ಶುಭ ದಿನ ಅಂತ ಹೇಳಬಹುದು. ಪಂಚಾಯತಿನಲ್ಲಿ ಒಂದು ಒಳ್ಳೆಯ ಕಟ್ಟಡ, ಮೂವತ್ತು ಲಕ್ಷ ರೂಪಾಯಿಯಲ್ಲಿ ಪಂಚಾಯತಿಗೆ ಒಂದು ಒಳ್ಳೆಯ ಕಟ್ಟಡ ನಿರ್ಮಾಣ, ಅದಕ್ಕೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಬೇಡಿಕೆ ಇದೆ. ಆದ್ರೂ ಈಗ ಮೂವತ್ತು ಲಕ್ಷ ರೂಪಾಯಿ ಸಿಗುವ ಮುಖಾಂತರ ತಲಮಾಡಿಯಲ್ಲಿ ಅಂದ್ರೆ ಗ್ರೌಂಡ್ ಫ್ಲೋರಿನಲ್ಲಿ ಏನು ಬಿಲ್ಡಿಂಗ್ ಕಟ್ಟಲಿಕ್ಕೆ ಯೋಜನೆಯನ್ನು ಹಾಕೊಂಡಿದ್ದಾರೆ, ಅದನ್ನು ಕಟ್ಟುವಂತಹ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೋಡಿಂಬಾಡಿ ಗ್ರಾಮ ಪಂಚಾಯತ್ಗೆ ಶಿವರಾಮ ಕಾರಂತ ಹಾಗೂ ರಾಜ್ಯ ಸರ್ಕಾರದ ಗಾಂಧಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅದಕ್ಕೆಲ್ಲ ನಮ್ಮ ಕೋಡಿಂಬಾಡಿ ಬೆಳ್ಳಿಪಾಡಿ ಗ್ರಾಮದ ಬಂಧುಗಳ ಪರವಾಗಿ ನಿಮಗೆ ಅಭಿನಂದನೆಯನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪಂಚಾಯತು ಮುಂದೆ ಬಂದ್ರೆ ಗ್ರಾಮದ ಕೆಲಸ ಆಗ್ತದೆ ಅಂತ ನಾವೆಲ್ಲ ಕಂಡಿದ್ದೇವೆ. ಪಂಚಾಯತು ಮತ್ತೆ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ, ಇದೆರಡು ಗ್ರಾಮದ ಅಭಿವೃದ್ಧಿಗೆ ಬೆನ್ನೆಲುಬಾಗಿ ಕೆಲಸ ಮಾಡಬೇಕಾಗಿದೆ. ಇವತ್ತು ಪಂಚಾಯತ್ ಸದಸ್ಯರು ಮಾಡುವಂತ ಕೆಲಸ ಶಾಸಕರೆಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ಮನೆಗೆ ಹೋಗಿ ಅವರ ದಿನನಿತ್ಯದ ತೊಂದರೆಗಳಿಗೆ ಸ್ಪಂದನೆ ಕೊಡುವಂತವರು ಪಂಚಾಯತ್ ಸದಸ್ಯರು. ಪಂಚಾಯತ್ ಸದಸ್ಯರುಗಳು ಕೆಲಸ ಮಾಡಿದ್ರೆ ಮಾತ್ರ ಅಲ್ಲಿ ಶಾಸಕನಿಗೆ ಕೆಲಸ ಮಾಡ್ಲಿಕ್ಕೆ, ಅಲ್ಲಿ ಬೇರೆಯವರಿಗೆ ಗೌರವ ಸಿಗುವಂಥದ್ದು. ಯಾವ ಭಾಗದಲ್ಲಿ ನಾವು ಅನುದಾನಗಳನ್ನು ಕೊಡ್ಬೋದು, ಯಾರಿಗೆ ಅನುದಾನಗಳನ್ನು ಕೊಡಬೇಕು, ಯಾವ ರಸ್ತೆಗಳಿಗೆ ಕೊಡಬೇಕು, ಯಾವ ರೀತಿ ಇದೆ, ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅದನ್ನು ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಂಚಾಯತ್ ಸದಸ್ಯರುಗಳು ಮತ್ತೆ ಅಲ್ಲಿ ಪಕ್ಷದ ಕಾರ್ಯಕರ್ತರು ಕೊಡುವ ಮಾಹಿತಿಯನ್ನು ಆಧರಿಸಿ ನಾವು ಆ ಭಾಗಕ್ಕೆ ಅನುದಾನವನ್ನು ಕೊಡುವಂತಹ ಕೆಲಸವನ್ನು ಮಾಡಬಹುದು. ಅನುದಾನವನ್ನು ಪಡ್ಕೊಳ್ಳಿಕ್ಕೆ ಚಾಣಕ್ಯತನ ಬೇಕಾಗ್ತದೆ. ನಾವು ಕೂಡ ಸರ್ಕಾರದಿಂದ ಅನುದಾನ ಅನುದಾನವನ್ನು ಪಡ್ಕೋಬೇಕಿದ್ರೆ ಒಂದು ಫೈಲಿಗೆ ಸಾಧಾರಣ ಇಪ್ಪತ್ತೈದು ಸಲ ಹೋಗ್ಬೇಕಾಗ್ತದೆ. ಪ್ರತಿ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಹೋಗಿ ಒಂದಷ್ಟು ಅಧಿಕಾರಿಗಳನ್ನು ಭೇಟಿ ಮಾಡಿ ಇಲ್ಲಿರುವಂತಹ ತೊಂದರೆಗಳ ಚರ್ಚೆ ಮಾಡೋದು, ಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿ ತೊಂದರೆಗಳನ್ನು ಚರ್ಚೆ ಮಾಡುವಂಥದ್ದು. ಈ ರೀತಿ ಚರ್ಚೆ ಮಾಡಿದ್ರೆ ಮತ್ತೆ ಬೇಡಿಕೆಗಳನ್ನು ಇಟ್ಟರೆ ಮಾತ್ರ ಅನುದಾನಗಳು ಬರ್ತದೆ ಹೊರತು ಅದರಷ್ಟಿಗೆ ಖಂಡಿತ ಸರ್ಕಾರದಿಂದ ಅನುದಾನಗಳು ಬರುವಂತದ್ದು ಆಗುದಿಲ್ಲ. ನಾವು ಇವತ್ತು ಜಯಪ್ರಕಾಶ್ ಬದಿನಾರ್ ಅವರು ಈ ಭಾಗದ ಇಲ್ಲಿ ಪಂಚಾಯತಿನ ಉಪಾಧ್ಯಕ್ಷರಾಗಿದ್ದಾರೆ. ಅವರಿಗೆಲ್ಲ ಸದಸ್ಯರುಗಳು ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲೂ ಕೋಡಿಂಬಾಡಿ ಅಂತ ಹೇಳಿದ್ರೆ ಯಾವುದೇ ಬೇಡಿಕೆ, ಕೋಡಿಂಬಾಡಿ, ಬೆಳ್ಳಿಪಾಡಿ, ನೆಕ್ಕಿಲಾಡಿ ಈ ಭಾಗದ ಯಾವುದೇ ಬೇಡಿಕೆಗಳು ಬಂದ್ರೆ ಯಾವ ರಸ್ತೆಯನ್ನು ಇಲ್ಲ ಅಂತ ಹೇಳಿದಿಲ್ಲ, ಪ್ರಯಾರಿಟಿಯಲ್ಲಿ ಬರೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಕ್ರಮ ಸಕ್ರಮದಲ್ಲಿ ಕೋಡಿಂಬಾಡಿ ಸ್ವಲ್ಪ ಹಿಂದೆ ಬಿದ್ದಿದೆ. ಇಲ್ಲಿ ವಿ ಎ ಅವರು ಯಾವುದೇ ಕೆಲಸ ಮಾಡೋದಿಲ್ಲ ಅನ್ನೋ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಯಾವುದೇ ಅಧಿಕಾರಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರೆ ಅವ್ರು ಸೀದಾ ಮನೆಗೆ ಹೋಗ್ಬೋದು, ಇಲ್ಲಾಂದ್ರೆ ಬೇರೆ ಕಚೇರಿಗೆ ಹೋಗ್ಬೋದು. ಇಲ್ಲಿ ಪುತ್ತೂರಿನಲ್ಲಿ ಅವಕಾಶ ಅವರಿಗೆ ಕಡಿಮೆ. ಯಾವುದೇ ಅಧಿಕಾರಿಗಳು ಕೆಲಸ ಮಾಡೋದಿಲ್ಲ ಅಂತ ಆದ್ರೆ ಅವರು ಒಂದು ತಾಲೂಕು ಆಫೀಸಲ್ಲಿ ಕೆಲಸ ಮಾಡಬಹುದು, ಇಲ್ಲಾಂದ್ರೆ ಬೇರೆ ಕೆಲಸಗಳನ್ನು ಮಾಡಬಹುದು, ನಾವು ಬಿಡುದಿಲ್ಲ. ಅದರಿಂದ ಪುತ್ತೂರು ಅದು ನನ್ನ ಕೋಡಿಂಬಾಡಿ ಅಂತ ಹೇಳಿದ್ರೆ ನನ್ನ ಊರು, ಇಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಅಕ್ರಮ ಸಕ್ರಮದ ಬಗ್ಗೆ ಕೂಡ ಇಲ್ಲಿ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿದೆ.
ಈಗ ಕೂಡ ಒಂದು ನಾವು ಸರ್ವೆ ಕಚೇರಿಗೆ ಈಗ ಹೋಗ್ಲಿಕ್ಕಿತ್ತು, ಇಲ್ಲಿಂದ ಹೋಗುದು ಸರ್ವೆ ಕಚೇರಿ. ಎಲ್ಲೆಲ್ಲಿ ತೊಂದರೆಗಳಾಗ್ತದೆ, ಎಲ್ಲೆಲ್ಲಿ ಜನರಿಗೆ ರೈತರಿಗೆ ತೊಂದರೆ ಆಗ್ತದೆ, ಅದನ್ನು ಸಹಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಯಾವತ್ತು ನಮ್ಮನ್ನು ಇಲ್ಲಿ ಶಾಸಕನಾಗಿ ನಿಲ್ಸಿ ನಿಂತು ಮಾತಾಡುವ ಯೋಗ್ಯ ಕೊಟ್ಟು ಯೋಗ್ಯತೆಯನ್ನು ಕೊಟ್ಟಿದ್ರೆ ಅದು ಬಡವರು, ಜನಸಾಮಾನ್ಯರು, ಅವರಿಗೆ ಸೇವೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಇವತ್ತು ಕೋಡಿಂಬಾಡಿಯಲ್ಲಿ ಒಳ್ಳೆಯ ಕೆಲಸಗಳಾಗ್ತಾ ಇದೆ, ಎಲ್ಲರೂ ಸಹಕಾರದಿಂದ ಈ ಕೆಲಸಗಳಾಗ್ತಾ ಇದೆ. ಹಾಲಿನ ಸೊಸೈಟಿಯಲ್ಲೂ ಕೂಡ ಒಂದಷ್ಟು ಕೆಲಸ ನಮ್ಮ ಜಗನ್ನಾಥ್ ಶೆಟ್ಟರು ಅದರ ಮುತುವರ್ಜಿಯನ್ನು ತಗೊಂಡು ಅಲ್ಲಿ ಒಂದು ಕಟ್ಟಡವನ್ನು ಕಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ. ಮೊನ್ನೆ ಮಂಗಳೂರಲ್ಲಿ ಹೇಳ್ತಾ ಇದ್ರು, ಕೋಡಿಂಬಾಡಿ ಹಾಲಿನ ಸೊಸೈಟಿ ಭಾರಿ ದೊಡ್ಡದಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ವಿಚಾರವನ್ನು ಹೇಳಿದ್ರು. ಜಗನ್ನಾಥ್ ಶೆಟ್ಟಿಗೆ ಒಂದಷ್ಟು ಉಸ್ತುವಾರಿಯನ್ನು ಕೊಟ್ಟಿದ್ದೀವಿ ನಾವು. ಕೋಡಿಂಬಾಡಿಯಲ್ಲಿ ಮಾತ್ರ ಅಲ್ಲ, ಪುತ್ತೂರು ವಿಧಾನಸಭೆಯನ್ನು ಮುಂದೆ ಕೆ ಎಂ ಎಫ್ ಅಲ್ಲಿ ಡೈರೆಕ್ಟರ್ ಮಾಡಬೇಕಂತ ನನಗೆ ಕನಸಿದೆ, ನೋಡ್ಬೇಕು ಏನೆಲ್ಲ ಆಗ್ತದೆ. ಒಟ್ಟಿನಲ್ಲಿ ನಾವೆಲ್ಲ ಒಂದೇ ತಾಯಿಯ ಮಕ್ಕಳು. ನಾವಿಲ್ಲಿ ಎಲ್ಲ ಯಾವ ಜಾತಿ ಧರ್ಮದವರು ಕೋಡಿಂಬಾಡಿಯಲ್ಲಿ ಇದ್ರು ನಾವು ದೇವಸ್ಥಾನದ ಬೇರೆ ಬೇರೆ ಕೆಲಸಗಳು ಬರುವಾಗ ನಾವು ಒಂದೇ ತಾಯಿಯ ಮಕ್ಕಳಂತೆ ಕೆಲಸ ಮಾಡಿದವರು ಒಂದಷ್ಟು ನಿದರ್ಶನ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲಿಗೆ ಮಂಗಳೂರಾದ್ರೆ ನೆಕ್ಸ್ಟ್ ಕೈ ತೋರಿಸುವಂತದ್ದು ಪುತ್ತೂರು. ಪುತ್ತೂರುನವರು ಅಂತ ಹೇಳಿದ್ರೆ ಪುತ್ತೂರಿನವರು ನೆಕ್ಸ್ಟ್ ಬಿಟ್ರೆ ಕೋಡಿಂಬಾಡಿಯವರನ್ನೇ ತೋರಿಸುದು, ಬೇರೆ ಯಾರನ್ನು ತೋರಿಸುದು. ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಡಿ ಪುತ್ತೂರು ಮತ್ತೆ ಕೋಡಿಂಬಾಡಿ ಇವರೆಲ್ಲ ಎಲ್ರಿಗೂ ಮಾರ್ಗದರ್ಶನ ಮಾಡಿ ನಾವು ನಿದರ್ಶನ ಆಗುವಂತದ್ದು. ಇವತ್ತು ಒಂದು ದೊಡ್ಡ ಕಟ್ಟಡವನ್ನು ಕಟ್ಟುವ ಕೆಲಸಕ್ಕೂ ಕೈ ಹಾಕಿದ್ದಾರೆ. ಇನ್ನೊಂದು ಜಗದೀಶ್ ನಮ್ಮ ಜಯಪ್ರಕಾಶ್ ಬದಿನ ಅವರು ಹೇಳ್ತಾ ಇದ್ರು, ಮೂವತ್ತು ಲಕ್ಷದಲ್ಲಿ ಗ್ರೌಂಡ್ ಫ್ಲೋರ್ ಮಾತ್ರ ಆಗ್ತದೆ, ಇನ್ನು ಮೇಲೆ ಕೂಡ ಕಟ್ಟಲಿಕ್ಕೆ ಒಂದು ಇಪ್ಪತ್ತು ಲಕ್ಷ ಬೇಕು ಅಂತ. ನಮ್ಮ ಇ ಅವರು ಹೇಳ್ತಾ ಇದ್ರು, ಸರ್ ಬೇಕಾದಷ್ಟು ದುಡ್ಡು ಇನ್ನು ಇಪ್ಪತ್ತು ಲಕ್ಷ ಬರ್ತದೆ, ಬೇರೆದ್ರಲ್ಲಿ ಅನುದಾನಗಳು ಇದೆ, ಎಲ್ಲೆಲ್ಲಿ ಅನುದಾನಗಳಿದೆ ಅದನ್ನೆಲ್ಲ ತಗೊಂಡು ಮಾಡಿ. ಇನ್ನು ಮೂರು ವರ್ಷ ಟೈಮ್ ಇದೆ. ನಿಮ್ಮ ರಸ್ತೆಗಳು, ದೇವಸ್ಥಾನದ ಕೆಲಸಗಳು, ನಾನು ಶಾಸಕನಾಗಿದ್ದೇನೆ, ಬಳಸ್ಕೊಳ್ಳುವಂತ ಕೆಲಸ ನಿಮ್ಗೆ, ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳುವಂತ ಕೆಲಸ ನಿಮಗೆ. ಎಲ್ಲೆಲ್ಲಿ ಅನುದಾನಗಳು ಸಿಗ್ತದೆ ಅದನ್ನೆಲ್ಲ ಎತ್ತಿಕೊಂಡು ಬರುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ಕೂಡ ಸುಮಾರು ಐದೂವರೆ ಆರು ಎಕರೆ ಜಾಗ ನಾವು ಆರ್ ಟಿ ಒಗೆ ರಿಸರ್ವ್ ಮಾಡುವಂತ, ಇಷ್ಟುವರೆಗೆ ಯಾವ ಮಗ ಕೂಡ ಮಾಡ್ಲಿಲ್ಲ ಪುತ್ತೂರಲ್ಲಿ. ಆರ್ ಟಿ ಒಗೆ ಟ್ರ್ಯಾಕಿಂಗ್ ಮಾಡ್ಲಿಕ್ಕೆ ಐದೂವರೆ ಎಕರೆ ಜಾಗವನ್ನು ನಿಗದಿ ಮಾಡಿ ಇವತ್ತು ಅವರಿಗೆ ಹ್ಯಾಂಡ್ ಓವರ್ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಆಯುಷ್ ಇಲಾಖೆಯಿಂದ ಹದಿನೈದು ಕೋಟಿ ರೂಪಾಯಿ ಬರ್ತದೆ. ಆಯುಷ್ ಇಲಾಖೆಯಿಂದ ಹದಿನೈದು ಕೋಟಿ ರೂಪಾಯಿ ಬರ್ತದೆ. ಎಪ್ಪತ್ತೈದು ಬೆಡ್ಡಿನ ಆಸ್ಪತ್ರೆ ಆಗ್ತದೆ. ಐದು ಹತ್ತು ವರ್ಷದಿಂದ ನಮಗೆ ಒಂದು ಒಂದೂವರೆ ಎಕರೆ ಜಾಗ ಕೊಡಿ ಅಂತ ಬೇಡಿಕೆಯನ್ನು ಇಟ್ಟುಕೊಂಡು ಬಂದಿದ್ದಾರೆ. ಇವತ್ತಿನವರೆಗೆ ಒಂದು ಎಂ ಎಲ್ ಎ ಕೂಡ ಅವರಿಗೆ ಒಂದು ಸೆನ್ಸ್ ಜಾಗವನ್ನು ಕೊಡ್ಲಿಲ್ಲ. ನಮ್ಮ ಹತ್ರ ಹೇಳಿದ ಎರಡು ತಿಂಗಳಲ್ಲಿ ಅವರಿಗೆ ಒಂದೂವರೆ ಎಕರೆ ಜಾಗವನ್ನು ನಿಗದಿ ಮಾಡಿ ಇವತ್ತು ಹಣ ಚಿಕಿತ್ಸೆಯನ್ನು ಹ್ಯಾಂಡ್ ಓವರ್ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಮೊನ್ನೆ ತಾನೇ ಸೆಕ್ರೆಟರಿ ಹತ್ರ ಮಾತಾಡಿ ಪ್ರಪೋಸಲ್ ಪುಟಪ್ ಮಾಡ್ಲಿಕ್ಕೆ ಹೇಳಿದ್ವಿ. ಎಪ್ಪತ್ತೈದು ಬೆಡ್ಡಿನ ಆಸ್ಪತ್ರೆ ಕೂಡ ನಮ್ಮ ಪುತ್ತೂರಿಗೆ ಆಯುಷ್ ಆಯುರ್ವೇದಿಕ್ ಆಸ್ಪತ್ರೆ ಬರ್ತದೆ. ಒಂದು ನೂರು ನೂರ ಐವತ್ತು ಜನರಿಗೆ ಅಲ್ಲಿ ಉದ್ಯೋಗ ಸಿಗುವಂತ ಕೆಲಸ ಆಗ್ತದೆ. ಸುಮಾರು ಎಪ್ಪತ್ತೈದು ಜನರಿಗೆ ಗೌರ್ಮೆಂಟ್ ಪೋಸ್ಟಿಂಗ್ ಬರ್ತದೆ. ಇನ್ನೊಂದು ಐವತ್ತು ಜನರಿಗೆ ಬೇರೆ ಉದ್ಯೋಗಗಳು ಸೃಷ್ಟಿ ಆಗ್ತದೆ. ಎಪ್ಪತ್ತೈದು ನೂರ ಐವತ್ತು ಜನರಿಗೆ ಉದ್ಯೋಗ ಸೃಷ್ಟಿ ಆಗುವಂತ ಕೆಲಸವನ್ನು ಮಾಡ್ತೇವೆ. ಪುತ್ತೂರಿನಲ್ಲಿ ಒಂದು ದೊಡ್ಡ ಗ್ರೌಂಡ್ ಮಾಡ್ಬೇಕಂತ ಕನಸಿದೆ.
ನಮ್ಮ ಮಕ್ಕಳಿಗೆ ಆಡ್ಲಿಕ್ಕೆ ಎಲ್ಲಿಯೂ ಗ್ರೌಂಡ್ ಇಲ್ಲ ಸರಿಯಾಗಿ. ನೋಡೊಮ್ಮೆ ಒಂದು ಗ್ರೌಂಡ್ ತೋರಿಸಿ, ಯಾವುದಾದ್ರೂ ಒಂದು ಸರಿಯಾದ ಸಿಂಥೆಟಿಕ್ ಟ್ರ್ಯಾಕ್ ನಮ್ಮ ಹತ್ರ ಇದೆಯಾ? ಅಲ್ಲ, ಅವ್ರಿಗೆ ಸರಿಯಾದ ಸ್ವಿಮ್ಮಿಂಗ್ ಪೂಲ್ ಇದೆಯಾ? ಒಂದು ಜಿಮ್ ಇದೆಯಾ? ಒಂದು ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕಿದ್ರೆ ಸ್ಕೇಟಿಂಗ್ ಇದು ಇದೆಯಾ? ಶಟ್ಲ್ ಕಾಕ್ ಆಡ್ಬೇಕಿದ್ರೆ ಇದೆಯಾ? ಬಾಸ್ಕೆಟ್ ಬಾಲ್ ಆಡ್ಬೇಕೆ ಇದೆಯಾ? ಎಲ್ಲಿಯೂ ಇಲ್ಲ. ನಾವು ಬಾಯಲ್ಲಿ ರೀಲು ಬಿಟ್ಟುಕೊಂಡೇ ಬಂದದ್ದು, ಜಾತಿ ಜಾತಿ ಮೇಲೆ ಸಿಕ್ಕಾಕೊಂಡದ್ದು, ರೀಲು ಬಿಟ್ಟು ಬಂದದ್ದು, ಇದೇ ಮುಂದುವರಿಸು. ಈಗ ನಾವು ಇಪ್ಪತ್ತು ಎಕರೆ ಜಾಗೆಯನ್ನು ಮುಂಡೂರಲ್ಲಿ ನಿಗದಿ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಮುಂಡೂರಲ್ಲಿ ದೊಡ್ಡ ಮಟ್ಟದ ಗ್ರೌಂಡ್ ಬರ್ತದೆ. ಮಕ್ಕಳು ಎಲ್ಲ ಕ್ರಿಕೆಟ್ ಬಿಟ್ಟು ಕ್ರಿಕೆಟ್ ಮಾಡ್ಲಿಕ್ಕೆ ಬೇರೆ ಗ್ರೌಂಡ್ ಅನ್ನು ಕಬಕದಲ್ಲಿ ಇಟ್ಟಿದ್ದೀವಿ. ಅದು ಬಿಟ್ಟು ಎಲ್ಲ ಕ್ರಿಕೆಟ್ ಎಲ್ಲಾ ಕ್ರೀಡೆಗಳನ್ನು ಆಡ್ಲಿಕ್ಕೆ ಅಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅಕ್ರಮ ಸಕ್ರಮದೆಲ್ಲ ಆಗಿದೆ. ಎಲ್ಲಾ ಕಡೆ ಎಲ್ಲೆಲ್ಲಿ ಯಾರ್ಯಾರ್ದು ಕಡತಗಳು ಬರ್ತದೆ ಅದನ್ನು ನಿರಂತರ ಮಾಡುವಂತ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಒಟ್ಟು ಒಟ್ಟಿನಲ್ಲಿ ಪುತ್ತೂರಿನಲ್ಲಿ ಅಭಿವೃದ್ಧಿ ಆಗ್ಬೇಕು. ನಮ್ಮ ಬನ್ನೂರು ಪಕ್ಕ ಆ, ಒಂದು ಹದಿನೈದು ಎಕರೆ ಜಾಗ ಕೆ ಎಂ ಎಫ್ ಗೆ ಕೊಟ್ಟಿದ್ವಿ. ಏಳ್ನೂರ ಐವತ್ತು ಜನರಿಗೆ ಕೆಲಸ ಆಗ್ತದೆ. ಯಾರಿಗೆ ಕೆಲಸ ಆಗ್ತದೆ? ನಮ್ಮ ಮನೆಯಿಂದ ಕಲಿತ ಮಗಳಿಗೆ, ಮಗನಿಗೆ, ಯಾರಿಗೆ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ಒಟ್ಟು ಯುವಕರಿಗೆ, ಕಲಿತವರಿಗೆ ಉದ್ಯೋಗ ಕೊಡುವಂತ ಕೆಲಸಗಳನ್ನು ಮಾಡಬೇಕು. ಅವ್ರು ಏನ್ ಮಾಡ್ತಾರೆ? ಉದ್ಯೋಗ ಇಲ್ಲದೆ ಬಂದು ಅಂಗಡಿಯಲ್ಲಿ ಕೂತ್ಕೊಳ್ಳೋದು, ಮನೆಗೆ ಹೋಗುದು. ತಾಯಿ ಒಂದು ಬೈಕ್ ತೆಗೆದು ಕೊಡ್ತಾರೆ. ಬೆಳಿಗ್ಗೆ ಅಂಗಡಿ, ಮಧ್ಯಾಹ್ನ ಊಟ, ಮಲಗುವುದು, ಪುನಃ ಅಂಗಡಿ. ಅವರು ಉತ್ಪತ್ತಿ ಮಾಡಬೇಕು. ತಾಯಿ ಮಕ್ಕಳನ್ನು ಯಾಕೆ ನಾವು ಸಾಕೋದು? ತಂದೆ ತಾಯಿ ಕೈಯಲ್ಲಿ ಅವ್ರಿಗೆ ಊಟ ಇಲ್ಲದ್ರು ಮಕ್ಕಳಿಗೆ ಏನು ಕಡಿಮೆ ಮಾಡದೆ ಅವರಿಗೆ ಸಾಕುವಂತ ಕೆಲಸವನ್ನು ಮಾಡ್ತಾರೆ. ಉದ್ಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಖಂಡಿತ ದೇಶ ಕೂಡ ಅಭಿವೃದ್ಧಿ ಆಗಿ ಯುವಕರು ಉದ್ಯಮಗಳನ್ನು ಮಾಡಬೇಕು. ಬೇರೆ ಬೇರೆ ಉದ್ಯಮಗಳಿಗೆ ಅವಕಾಶ ಇದೆ, ಅದನ್ನು ಮಾಡುವಂತ ಕೆಲಸಗಳನ್ನು ಮಾಡಬೇಕು. ಮುಂದಿನ ದಿವಸದಲ್ಲಿ ನಾವು ಮೆಡಿಕಲ್ ಕಾಲೇಜ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದೇವರ ದಯೆಯಿಂದ ಮೆಡಿಕಲ್ ಕಾಲೇಜ್ ಒಂದು ಸಿಕ್ಕಿದ್ರೆ ಒಂದು ಅಭಿವೃದ್ಧಿಯ ಪರ್ವ ಪುತ್ತೂರಲ್ಲಿ ಆಗ್- ಆಗ್ಬೋದು ಅಂತ ನನ್ನ ಕನಸು. ಪ್ರಯತ್ನಗಳಾಗ್ತದೆ, ದೇವರಲ್ಲಿ ಬೇಡ್ತಾ ಇದ್ದೇವೆ. ಎಲ್ರಿಗೂ ಆ ಅನುದಾನಕ್ಕೆ ಅದಕ್ಕೆ ಅನುಮತಿ ಕೊಡ್ಲಿಕ್ಕೆ ಮನಸ್ಸು ಕೊಡಪ್ಪ ಅಂತ ದೇವರ ಹತ್ರ ಈ ಅಡ್ಡ ಬರುವಂತ ಶನಿಗಳನ್ನೆಲ್ಲ ದೂರ ಮಾಡಿ ಎಲ್ರಿಗೂ ಒಮ್ಮನಸ್ಸಿನಿಂದ ಅದಕ್ಕೆ ಕೊಡ್ಲಿಕ್ಕೆ, ಅನುಮತಿಯನ್ನು ಕೊಡ್ಲಿಕ್ಕೆ ಪ್ರಾರ್ಥನೆಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಅದು ಬಂದ್ರೆ ಪುತ್ತೂರಿನ ಅಭಿವೃದ್ಧಿಗಳಾಗ್ತದೆ. ರಸ್ತೆ ಬಗ್ಗೆ ನಮ್ಮ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ಈಗಲೇ ನಿಮಗೆ ಗೊತ್ತಿದೆ, ಇಪ್ಪತ್ತು ಕೋಟಿ ರೂಪಾಯಿ, ಹಿಂದೆ ಹತ್ತು, ಮೂವತ್ತು ಕೋಟಿ ರೂಪಾಯಿ, ಇನ್ನೊಂದು ಹದಿನೈದು ಕೋಟಿ ರೂಪಾಯಿ ಕೊಟ್ಟು ಪುತ್ತೂರು ಉಪ್ಪಿನಂಗಡಿ ರಸ್ತೆ ಇದು ಕೂಡ ಫೋರ್ ಲೈನ್ ಆಗ್ತದೆ. ಮುಂದಿನ ದಿವಸದಲ್ಲಿ ಕಾಂಕ್ರೀಟ್ ಫೋರ್ ಲೈನ್ಗಳಾಗ್ತದೆ. ಪುತ್ತೂರಿನಿಂದ ಹೊರಟ ಉಪ್ಪಿನಂಗಡಿವರೆಗೂ ಹೋಗುವಾಗ ನಮಗೆ ಬೇರೆ ಎಲ್ಲಾ ಹೋದಾಗೆ ಕಾಣಬೇಕು. ಅದಕ್ಕೆ ಎರಡು ಕಡೆನೂ ಗಿಡಗಳನ್ನು ನೆಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಮತ್ತೆ ಹೂವಿನ ಗಿಡಗಳನ್ನು ನೆಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅದಕ್ಕೆ ನೀರನ್ನು ಕೊಡುವಂತ, ಅದಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಒಂದು ವ್ಯವಸ್ಥಿತವಾದ ಪುತ್ತೂರು ಉಪ್ಪಿನಂಗಡಿ ರಸ್ತೆಯನ್ನು ಮಾಡೆಲ್ ರಸ್ತೆಯನ್ನಾಗಿ ಮಾಡುವಂತ ಕೆಲಸಗಳನ್ನು ಕೂಡ ಕಂಡಿದ್ದೀವಿ. ಒಟ್ಟಿನಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಪುತ್ತೂರಿನ ಅಭಿವೃದ್ಧಿಗೆ ಪ್ರಾಮಾಣಿಕತನವಾಗಿ ಪ್ರಯತ್ನವನ್ನು ಮಾಡ್ತೇವೆ. ನಿಮ್ಮ ಊರಿನ ಮಗ, ನಿಮ್ಮ ಹಕ್ಕುದಾರ, ನಿಮ್ಮ ಅಶೋಕ್ ರೈ, ನಿಮಗೆ ಅಶೋಕ್ ರೈಯ ಮೇಲೆ ಪ್ರೀತಿ ಇರಲಿ, ಆಶೀರ್ವಾದ ಮಾಡಿ. ಒಳ್ಳೆಯ ಕೆಲಸ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಆಶೀರ್ವಾದ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ, ಇವತ್ತು ಶಿಲಾನ್ಯಾಸ ಮಾಡಿದಂತ ಕಟ್ಟಡ ಒಳ್ಳೆಯ ರೀತಿಯಲ್ಲಿ ಕಾರ್ಯ ಕೆಲಸ ಆದಷ್ಟು ಬೇಗ ನಡೆದು ಸಾರ್ವಜನಿಕರ ಬಳಕೆಗೆ ಅದು ಬರ್ಲಿ. ಕೋಡಿಂಬಾಡಿ ಪಂಚಾಯತ್ನ ಎಲ್ಲ ಸದಸ್ಯರು ಪಕ್ಷ ಬೇರೆ ಇದ್ರು ಅವರು ಅಭಿವೃದ್ಧಿ ಕೆಲಸ ಆಗುವಾಗ ಒಟ್ಟಿನಲ್ಲಿ ನಿಂತು, ರಾಮಣ್ಣಗೌಡರು ಇದ್ದಾರೆ, ಅವರ ಟೀಮುಗಳಿದ್ದಾರೆ, ಬಾರಿ ಪರಿಣತರಿದ್ದಾರೆ, ಅವರೆಲ್ಲ ಸೇರಿ ಅವರಿಗೆ ಕೈ ಜೋಡಿಸುವಂತ ನಾನು ಯಾವಾಗಲೂ ಹೇಳಲಿಕ್ಕುಂಟು. ಮೊನ್ನೆ ಚೌಟ್ರು ಸಿಕ್ಕಿದ್ರು ನಮ್ಮ ಎಂ ಪಿ, ಅವರ ಹತ್ರ ಹೇಳಿದ್ರೆ ಚುನಾವಣೆ ಸಮಯದಲ್ಲಿ ಮಾತ್ರ ನಮ್ಮ ಆ ಪಕ್ಷ ಅಂತ ನೋಡ್ಬೇಕು ನಾವು, ಆನಂತರ ನಾವು ಅಭಿವೃದ್ಧಿ ಪರ ನೋಡ್ಬೇಕು. ನಿಮಿಗೂ ಜನ ಊಟ ಹಾಕಿರುವುದು ಅಭಿವೃದ್ಧಿ ಮಾಡಿ, ನಮಿಗೂ ಜನ ಊಟ ಹಾಕಿರುವುದು ಒಳ್ಳೆಯ ಕೆಲಸ ಮಾಡಪ್ಪ, ಅಭಿವೃದ್ಧಿ ಮಾಡುವಂತ. ಅಭಿವೃದ್ಧಿ ಮಾಡುವಾಗ ನಾವು ಜೊತೆಯಲ್ಲಿ ಸೇರಿ ಮಾಡುವಂತ ಕೆಲಸಗಳನ್ನು ಮಾಡ್ಬೇಕು. ಅವರು ಕೂಡ ಅದಕ್ಕೆ ಹೌದು, ನಾವು ಜೊತೆಯಲ್ಲಿ ಸೇರಿ ಕೆಲಸ ಮಾಡುವ. ನ್ಯಾಷನಲ್ ಹೈವೇ ಏನು ಮಾಣಿಯಿಂದ ಸಂಪಾಜಿವರೆಗೆ ಹೋಗ್ತದೆ, ಅದಕ್ಕೆ ಜೊತೆಯಲ್ಲಿ ಪ್ರಯತ್ನ ಮಾಡಿ ನಾನು ಆದಷ್ಟು ಬೇಗ ಮಾಡುವಂತ ಕೆಲಸ ಮಾಡುವಂತ ಸಹಕಾರವನ್ನು ವ್ಯಕ್ತಪಡಿಸಿದರೆ ಒಟ್ಟು ಪುತ್ತೂರಿನ ಅಭಿವೃದ್ಧಿಗೆ ಪ್ರಾಮಾಣಿಕತನವಾಗಿ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ನಿಮ್ಮ ಕೂಡ ಮಾರ್ಗದರ್ಶನ, ಶುಭ ಹಾರೈಕೆಗಳು, ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಅನುದಾನ ಒದಗಿಸಿಕೊಡುವಲ್ಲಿ ನಮಗೆ ಬಹಳ ಸಹಕಾರ ನೀಡ್ತಾ ಇದ್ದಾರೆ. ಕೋಡಿಂಬಾಡಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡ್ತಾ ಇದ್ದಾರೆ. ಅವ್ರ ಬಗ್ಗೆ ಮತ್ತೊಂದು ವಿಚಾರ ಹೇಳ್ಬೇಕಂದ್ರೆ, ನಮ್ಮ ಇಡೀ ರಾಜ್ಯದಲ್ಲಿ ಯಾವುದೇ ವಸತಿ ಯೋಜನೆಯಲ್ಲಿ ಯಾವುದೇ ಒಂದು ಜಿಲ್ಲೆಗೆ ಮನೆಗಳು ಸಿಗ್ಲಿಲ್ಲ. ಆದ್ರೆ ಅವರು ನಮ್ಮ ಸಚಿವರಲ್ಲಿ ಮಾತಾಡಿ ನಮ್ಮ ತಾಲೂಕಿಗೆ ಇನ್ನೂರ ಐವತ್ತು ಮನೆಗಳನ್ನು ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಗ್ರಾಮ ಪಂಚಾಯತ್ಗೆ ಒಂಬತ್ತು ಮನೆಗಳನ್ನು ಕೂಡ ಅವರು ನೀಡಿದ್ದಾರೆ. ಈ ಬಗ್ಗೆ ಕೂಡ ಅವರಿಗೆ ನಾವೊಂದು ಧನ್ಯವಾದ ತಿಳಿಸ್ತಾ ಇದ್ದೇನೆ. ಹಾಗೆ ವಿವಿಧ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಈಗಾಗಲೇ ಬಿಲ್ಡಿಂಗ್ಗೆ ಅನುದಾನ ಬೇಕಾಗಿದೆ, ಇದಕ್ಕೂ ಕೂಡ ಸಹಕಾರ ಪೂರ್ಣ ಶಾಸಕರಿಗೆ, ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಜಾತಿಯವರಿಗೆ ಹಾಗೂ ವಿಕಲಚೇತನರಿಗೆ ವಿವಿಧ ಯೋಜನೆಗಳಲ್ಲಿ ನಾವು ಅನುದಾನ ಮೀಸಲಿರಿಸ್ತೇವೆ. ಸಾಂಕೇತಿಕವಾಗಿ ಇವತ್ತು ನಮ್ಮ ಮಾನ್ಯ ಶಾಸಕರಿಂದಲೇ ಒಂದು ಅಂತ್ಯ ಸಂಸ್ಕಾರಕ್ಕೆ ಸಹ ಮುತ್ತಮ್ಮ ವೈಫ್ ಆಫ್ ಶೀನಾ ಇವರಿಗೆ ಮಾನ್ಯ ಶಾಸಕರು ತಮ್ಮ ಅಮೃತ ಮುತ್ತಮ್ಮ ಅವರು ದಯವಿಟ್ಟು ಮಾನ್ಯ ಶಾಸಕರ ಶಾಸಕರಿಂದ ಈ ಒಂದು ಸಹಾಯಧನನ ಪಡ್ಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ಒಂದು ನಮ್ಮ ಗ್ರಾಮ ಪಂಚಾಯತಿಯ ಕಳೆದ ಒಂದು ವರ್ಷದಲ್ಲಿ ಕಾರ್ಯದಕ್ಷತೆಯನ್ನು ಗಮನಿಸಿ ರಾಜ್ಯ ಸರ್ಕಾರ
ಸೂಚನೆ, ಈಗಾಗಲೇ ಶಾಸಕರ ಸೂಚನೆಯಂತೆ ನಾವು ತಾಲೂಕು ಪಂಚಾಯತಿಯಿಂದ ಸುಮಾರು ಹತ್ತು ಲಕ್ಷ ಅನುದಾನ ಹಾಗೂ ಮನ್ನರೇಗಾ ಯೋಜನೆಯಲ್ಲಿ ಸುಮಾರು ಮೂವತ್ತು ಲಕ್ಷ ಅನುದಾನ, ಹೀಗೆ ಹಲವಾರು ಯೋಜನೆಗಳ ಮುಖಾಂತರ ಮತ್ತು ಇರುವಂತಹ ಅನುದಾನವನ್ನು ಬಳಸಿಕೊಂಡು ನಾವು ವ್ಯವಸ್ಥಿತವಾಗಿ ಬೇಕಂತ ಮೂಲಭೂತ ಸೌಕರ್ಯಗಳನ್ನು ನಮಗೆ ಮಾಡ್ಕೋಬಹುದು. ಆ ನಿಟ್ಟಿನಲ್ಲಿ ಸುಮಾರು ಪುತ್ತೂರು ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತೊಂದು ಗ್ರಾಮ ಪಂಚಾಯತಿಯಲ್ಲಿ ಸಹ ಎಲ್ಲ ಸುಸಜ್ಜಿತ ಕಟ್ಟಡ. ಹಿಂದೆ ಹಂಚಿನ ಟೈಲ್ಸ್ ಇತ್ತು, ಅದು ಹೋಗಿ ಈಗ ಟೆರೆಸ್ ಕಟ್ಟಡ ಬಂದಿದೆ. ಒಂದು ಮಾಡರ್ನ್ ಟೆಕ್ನಾಲಜಿಯನ್ನು ನಾವು ಈಗ ಒಂದು ಗ್ರಾಮ ಪಂಚಾಯತಿಗೆ ತರ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಕೋಡಿಂಬಾಡಿ ಗ್ರಾಮ ಪಂಚಾಯತಿಯಲ್ಲೂ ಸಹ ಒಂದು ಮೂವತ್ತು ಲಕ್ಷ ಅನುದಾನದಲ್ಲಿ ಕೆಲ ಅಂತಸ್ತು, ಹಾಗೆ ಮುಂದಿನ ಅನುದಾನದಲ್ಲಿ ಮೇಲಿನ ಅಂತಸ್ತಲ್ಲಿ ಗ್ರಾಮ ಸಭೆಗೂ ಎಲ್ಲ ಒಂದು ಉಪಯೋಗ ಆಗುವಂತೆ ಹಾಗೂ ಸಾರ್ವಜನಿಕರಿಗೂ ಉಪಯೋಗ ಆಗುವಂತೆ ಈಗ ಒಂದು ಉತ್ತಮವಾದ ಒಂದು ಕಟ್ಟಡ ಅತಿ ಆದಷ್ಟು ಬೇಗ ಮೂಡಿ ಬರಲಿ ಅಂತ ನಾನು ಹಾರೈಸುತ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ. ಧನ್ಯವಾದಗಳು.
ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಶಿಲಾನ್ಯಾಸ ಪೂಜೆಯನ್ನು ನೆರವೇರಿಸಿ, ಯಾವುದೇ ಒಂದು ಇನ್ನು ಮುಂದಕ್ಕೂ ಈ ಒಂದು ಕಟ್ಟಡದ ಕೆಲಸ ಕಾರ್ಯವು ಆದಷ್ಟು ಬೇಗ ನೆರವೇರಲಿ, ಎಲ್ಲ ರೀತಿಯ ಕಾರ್ಯಕ್ರಮವು ಆದಷ್ಟು ಬೇಗ ತ್ವರಿತ ರೀತಿಯಲ್ಲಿ ನಡೆಯಲಿ ಅಂತ ಆ ದೇವರನ್ನು ಬೇಡಿಕೊಳ್ಳುತ್ತಾ, ಅದೇ ರೀತಿ ಶಾಸಕರ ಮುಖಾಂತರ ಕೂಡ ನಮಗೆ ಈ ಒಂದು ಕಟ್ಟಡಕ್ಕೆ ಅನುದಾನವು ದೊರಕಿದೆ. ನಮ್ಮ ತಾಲೂಕಿನಲ್ಲಿ ಉದ್ಯೋಗ ಖಾತ್ರಿಯ ಮುಖಾಂತರ ಕೂಡ ಈ ಒಂದು ಕಟ್ಟಡದ ನಿರ್ಮಾಣಕ್ಕೆ ನಮಗೆ ಅನುದಾನವನ್ನು ಇ ಒ ಸರ್ ಮುಖಾಂತರ ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿಯವರು ಕೂಡ ಈ ಒಂದು ಇದರಲ್ಲಿ ನಮಗೆ ಅತಿ ಮುತುವರ್ಜಿ ವಹಿಸಿ ನಮ್ಮ ಕಟ್ಟಡ ಅತ್ಯಂತ ಒಂದು ಸುಂದರವಾಗಿ ಆ ಆಗ್ಲಿ ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಪಂಚಾಯತಿನ ಆ ಪಂಚಾಯತಿನಲ್ಲಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾದ ದಿವಸದಂದೇ, ಪದಗ್ರಹಣದ ದಿವಸದಂದೇ ನಮ್ಗೆ ಒಂದು ಶಾಸಕರು ಒಂದು ಮಾತನ್ನು ಕೊಟ್ಟಿದ್ರು, ನೀವು ಇನ್ನು ಎರಡೂವರೆ ವರ್ಷದಲ್ಲಿ ನಿಮ್ಮ ಕೋಡಿಂಬಾಡಿ ಗ್ರಾ ಕೋಡಿಂಬಾಡಿ ಬೆಳ್ಳಿಪಾಡಿ ಗ್ರಾಮದಲ್ಲಿ ನಿಮ್ಮ ಮುಖಾಂತರ ನಿಮ್ಗೆ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಸಾಧ್ಯವೋ ಅಷ್ಟು ನೀವು ನಿಮ್ಮ ಒಂದು ಅವ ಸಾಧಾರಣ ಮಟ್ಟಿಗೆ ಮಾಡಿದ್ದೇವೆ ಅನ್ನೋ ತೃಪ್ತಿ ನಮಗೆ ಇದೆ. ಅದೇ ರೀತಿ ಶಾಸಕರಿಗೆ ಹೇಳಿದಾಗಿ ತಾಲೂಕಿನಾದ್ಯಂತ ನಾನು ಯಾವುದೇ ಭ್ರಷ್ಟಾಚಾರ ರಹಿತವಾಗಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೇನೆ ಅಂತ ಒಂದು ಮಾತನ್ನು ಹೇಳಿದ್ರು. ಅದೇ ರೀತಿ ನಾನು ಕೂಡ ನಮ್ಮ ಕೋಡಿಂಬಾಡಿ ಬೆಳ್ಳಿಪಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾಗಿ ಈ ಒಂದು ವರ್ಷದಲ್ಲಿ ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರ ರಹಿತವಾದ ಒಂದು ಕೆಲಸವನ್ನು ಮಾಡಿದ್ದೇನೆ ಅಂತ ಹೇಳಿಕೆ ನನ್ನ ಆತ್ಮತೃಪ್ತಿಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ಬಹಳ ಒಳ್ಳೆ ರೀತಿಯಲ್ಲಿ ನೆರವೇರಿತು. ಇನ್ನು ಮುಂದಕ್ಕೂ ಈ ಒಂದು ನಮ್ಮ ಕಟ್ಟಡದ ನಮ್ಮ ಅವಧಿಯಲ್ಲಿ ಆ ಒಂದು ವರ್ಷದ ಒಳಗೆ ನಮ್ಮ ಒಂದು ಗ್ರಾಮ ಪಂಚಾಯತಿಯ ಕಟ್ಟಡ ಸುಂದರವಾಗಿ ಕಾರ್ಯಕ್ರಮ ಸುಂದರವಾಗಿ ಆಗ್ಲಿ ಅನ್ನುವ ಆರೈಕೆಯೊಂದಿಗೆ ಆ ದೇವರನ್ನು ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
ನಮ್ಮ ಮಾನ್ಯ ಶಾಸಕರು ಗುದ್ದಲಿ ಪೂಜೆ ಹಾಗೂ ಉದ್ಘಾಟನೆ ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಹಾರ್ದಿಕವಾದ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಒಂದು ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸಿದ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಲ್ಲಿಕಾ ಇವರಿಗೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾದ ನವೀನ್ ಭಂಡಾರಿ ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೂ ಒಂದು ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಜಯಪ್ರಕಾಶ್ ಬದಿನಾರು ಹಾಗೂ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಹಾಗೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳು. ಹಾಗೆ ನಮ್ಮ B C M A D ಅವರಾದ ಗಣೇಶ್ ಅವರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೂ ನರೇಗಾ ಯೋಜನೆಯ ಇಂಜಿನಿಯರ್ ಆಗಿರುವಂತಹ ಮನೋಜ್ ಇವರಿಗೆ ಹಾಗೂ ವಲಯಾಧ್ಯಕ್ಷರಾದ ಮೋನಪ್ಪ ಇವರಿಗೆ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತಿರುವ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆ, ವಿವಿಧ ತಾಲೂಕು ಮಟ್ಟದ ಹಾಗೂ ಗ್ರಾಮ ಮಟ್ಟದ ಅಧಿಕಾರಿಗಳು, ಎನ್ ಆರ್ ಎಲ್ ಎಂನವರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಹಾಗೆ ನಮ್ಮ ಗ್ರಾಮಸ್ಥರು, ಹಾಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ, ಹಾಗೆ ಲೈಬ್ರರಿಯನ್ನು, ಹಾಗೆ we are W ಇದ್ದಾರೆ, ಇವರಿಗೂ ಕೂಡ ಎಲ್ಲರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಹಾರ್ದಿಕವಾದ ಧನ್ಯವಾದ ಸಮರ್ಪಿಸ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಿದ್ದೇನೆ. ಧನ್ಯವಾದಗಳು.